Hello guys, India versus England 3rd test day 3 ಈಗ ಮುಕ್ತಾಯವಾಗಿದೆ. ಮೂರನೇ ದಿನ ಭಾರತ ಆರ್ಭಟ, ಇಂಗ್ಲೆಂಡ್ ಶಾಕ್ ಅಂತ ಹೇಳ್ಬೋದು. ಅದರಲ್ಲಿ ಯಶಸ್ವಿ ಜೈಸ್ವಾಲ್ ಮತ್ತು ಶುಭ್ಮನ್ ಗಿಲ್ ಅವರು ಹೊಸ ದಾಖಲೆ ಕೂಡ ಬರೆದರು. ಮೂರನೇ ದಿನದ ಸಂಪೂರ್ಣ ಹೈಲೈಟ್ಸ್ ಇಲ್ಲಿದೆ. ವಿಡಿಯೋ ಶುರು ಮಾಡೋಕ್ಕೆ ಮುಂಚೆ ನೀವೇನಾದ್ರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾ ಈ ಒಂದು ಟೆಸ್ಟ್ ಪಂದ್ಯವನ್ನು ಗೆಲ್ಲುತ್ತೋ ಇಲ್ಲವೋ ಎಂಬುದನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಇನ್ನು ಟೀಮ್ ಇಂಡಿಯಾ ಮೂರನೇ ದಿನದ ಆರಂಭದಲ್ಲಿ ಇಂಗ್ಲೆಂಡ್ ತಂಡವನ್ನು 319 ರನ್ಗೆ ಆಲ್ಔಟ್ ಮಾಡಿದೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಕೂಡ ಬ್ಯಾಟಿಂಗ್ ಮಾಡಿ ಈಗ 51 ಓವರ್ ಆಡಿದೆ. ಅಂದರೆ 2 ವಿಕೆಟ್ ಕಳೆದುಕೊಂಡು 196 ರನ್ಸ್ ಹೊಡೆದಿದ್ದಾರೆ. ಇನ್ನು ನಾಲ್ಕನೇ ದಿನಕ್ಕೆ ಟೀಮ್ ಇಂಡಿಯಾ ಪರ ಶುಭ್ಮನ್ ಗಿಲ್ ಮತ್ತು ಕುಲ್ದೀಪ್ ಯಾದವ್ ಅವರು ಬ್ಯಾಟಿಂಗ್ ಕೈಗೊಂಡಿದ್ದಾರೆ. Team India lead by 322 runs ಅಂತ ಹೇಳ್ಬೋದು. ಯಶಸ್ವಿ ಜೈಸ್ವಾಲ್ ಕೂಡ ಈಗ ಸೆಂಚುರಿ ಬಾರಿಸಿ ಮಿಂಚಿದ್ರು, ಬಟ್ ರಿಟೈರ್ಡ್ ಹರ್ಟ್ ಆಗಿದ್ದಾರೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈಗ ಬೃಹತ್ ಮೊತ್ತದತ್ತ ಕಾಲಿಟ್ಟಿದೆ. ಶುಭ್ಮನ್ ಗಿಲ್ 65 ರನ್ ಗಳಿಸಿ ಆಡ್ತಿದ್ದಾರೆ. ಈ ಮೂಲಕ ಇಬ್ಬರು ಕೂಡ ಈಗ ವಿಶ್ವ ದಾಖಲೆಯತ್ತ ಸಾಗ್ತಿದ್ದಾರೆ. ವೀಕ್ಷಕರೇ, ಟೀಮ್ ಇಂಡಿಯಾ ಪರ ನಿನ್ನೆ ಏನಪ್ಪ ಅಂದರೆ ಸಿರಾಜ್ ಅವರು 4 ವಿಕೆಟ್ ಪಡೆದರೆ, ಜಡೇಜಾ 2, ಕುಲ್ದೀಪ್ ಯಾದವ್ 2, ಅಶ್ವಿನ್ ಕೂಡ 1 ವಿಕೆಟ್ ಪಡೆದು ಮಿಂಚಿದರು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಇಂದು ಯಾವ ರೀತಿಯಾಗಿ ಇಂಗ್ಲೆಂಡ್ ತಂಡವನ್ನು ಎದುರಿಸ್ತಾ ಅಂತ ನೋಡಬೇಕು. ಬಟ್ ಬೃಹತ್ ಲೀಡ್ ಕೊಡುವ ಎಲ್ಲ ಲಕ್ಷಣ ಕೂಡ ಇಲ್ಲಿ ಕಾಣ್ತಿದೆ. ವಿಡಿಯೋ ಇಷ್ಟಾದರೆ ಹಾಗೆ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.